ಓ ಊರಿಲ್ಲಿ ಅನುಪತ್ಯ ಮೂರ್ನಾಲ್ಕು ದಿನನಿತ್ಯ ಮನೇಲಿಪ್ಪದೆರಡು ಜನ ತೊಂಡನು ತೊಂಡಿಯು ಓ ಊರಿಲಿ ಅನುಪತ್ಯ ಮೂರ್ನಾಲ್ಕು ದಿನನಿತ್ಯ ಬಡಗ್ಲಾಗಿ ಮದುವೆ ಇದ್ದೊಂದು ಹೋಪಲೆ ತೆಂಕ್ಲಾಗಿ ಇಪ್ಪದರ ಎಡಿಯಪ್ಪ ತಪ್ಸುಲೆ ಓ ಊರಿಲಿ ಅನುಪತ್ಯ ಮೂರ್ನಾಲ್ಕು ದಿನನಿತ್ಯ. ಈ ಎರಡು ಜಂಬ್ರಕ್ಕೂ ಹೇಳಿದವು ಬಪ್ಪಲೆ ಹೆಂಗಪ್ಪ ಹೋಪದು ಒಟ್ಟಿಂಗೆ ಇದ್ದರೆ ಓ ಊರಿಲಿ ಅನುಪತ್ಯ ಮೂರ್ನಾಲ್ಕು ದಿನನಿತ್ಯ. ಹತ್ತರೆಯೇ ಇರ್ತಿದ್ದರೆ ಲಾಯ್ಕಿತ್ತು ಸುದರ್ಸುಲೆ ಅಲ್ಲೊಂದು ಚಾ ಕುಡುದು ಇಲ್ಲೊಂದು ಊಟ ಓ ಊರಿಲಿ ಅನುಪತ್ಯ ಮೂರ್ನಾಲ್ಕು ದಿನನಿತ್ಯ. ಹತ್ತರಣ ಅನುಪತ್ಯ ಹೆಂಡತಿ ಹೋದರೆ ದೂರಾಣ ಜಂಬ್ರಕ್ಕೆ ಆನಿಗ ಹೆರಡುತ್ತೆ ಓ ಊರಿಲಿ ಅನುಪತ್ಯ ಮೂರ್ನಾಲ್ಕು ದಿನನಿತ್ಯ ಮನೇಲಿಪ್ಪದೆರಡು ಜನ ತೊಂಡನು ತೊಂಡಿಯು ಓ ಊರಿಲಿ ಅನುಪತ್ಯ ಮೂರ್ನಾಲ್ಕು ದಿನನಿತ್ಯ.